ಏ ಕೃಷು ಜೊತೆ ಫ್ಯಾನ್ಸ್ ಅಂತ ಜೊತೆ ಅಬ್ಬೋ ಆಕೆ ಆಟಿಟ್ಯೂಡ್ ನೋಡ್ರಿ. ಕೋತಿ ಆಟ ಮಾಡಕಂತ ತಪ್ಪ ತಿಂಗಸ್ರಿ ಏನ್ ಮಾಡ್ತಿದ್ದಾರೆ, ಎಷ್ಟು ಚಂದ ಕಾಣಕಂತದ. ಹ್ಮ್ ಎಸ್, ನಮ್ಮ ರೇಷ್ಮಾ ಗೊತ್ತಿಲ್ಲ ನಾವು ಕೇಕ್ ತಗೊಂಡ್ ಬಂದಿದೀವಿ.
ಅನ್ಸುತ್ತ ಏನು ಗೊತ್ತಿಲ್ಲ, ಒಮ್ಮೊಮ್ಮೆ ಗೆಸ್ಟ್ ಮಾಡೋದು.
Happy birthday
Happy
to you.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ.
Hi, hello.
ಮಾತಾಡ್. Welcome back to our ಅಕ್ಕನ್ YouTube channel. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ,
ಗೈಸ್, ಇವತ್ತು ಒಂದಿನ ಹೊರ್ಗಡೆ ಹೋಗ್ತಾ ಇದೀವಿ. ನಿನ್ನೆನೂ ಹೋಗಿದ್ವಿ, ಇವತ್ತು ಯಾಕಪ್ಪ ಹೋಗ್ತಿದೀವಿ ಅಂತಂದ್ರ
ಯಾಕೆ ಒಂದಿನ ಅಲ್ಲ ದಿನವತಿ.
ನಾ ಬಂದ್ರೆ ಸುಗ್ಗಿ ಗೈಸ್, ದಿನ ಹೊರಗಡೆ ಹೋಗೋದು ಹೋಗೋದು, ತಿನ್ನೋದು ತಿನ್ನೋದು.
ಹ್ಮ್
ಇಲ್ರಿ, ಇವತ್ತು
ನಾಳೆ ನಮ್ಮಕ್ಕ ಒಂದು ಬರ್ತಡೇ ಇದೆ.
ನಮ್ಮ ರೇಷ್ಮಂದು ಬರ್ತಡೇ ಇದೆ ಗೈಸ್ ನಾಳೆ, ಅದಕ್ಕೋಸ್ಕರ ಇಲ್ಲೇ ಇದ್ದಾಳೆ ಆಕಿ ಒಳಗಡೆ ಎಲ್ಲ. ಆಕಿ ಇನ್ನೊಂದ್ ಸ್ವಲ್ಪ ಬಿಟ್ಟು ಬರ್ತಾಳಂತ.
ಏನಾದ್ರೂ ತಗೊಂಡ್ ಬಂದ್ರಾಯ್ತು ಅಂತ ಹೊಂಟೀವಿ. ನೋಡುಂಬರಿ ಏನ್ ತಗೋಬೇಕಂತ ಗೊತ್ತಾಗಲ್ರಿ ಆಕಿಗೆ. ನೋಡೋಣ ಏನ್ ಮಾಡ.
ಆಕಿ ಬರ್ತಡೇ ಆದ್ಮೇಲೆ ಅಪ್ಲೋಡ್ ಮಾಡ್ತಿದ್ದಾನೆ ಮತ್ತೆ ಅಲ್ಲವ, ಯಾಕ ಆಕಿ ನೋಡ್ಬಿಡ್ತಾಳ ಮತ್ತೆ.
ಹ್ಮ್
ಆಕಿ ಬರ್ತಡೇ ಆದ್ಮೇಲೆ
ಅಯ್ಯೋ, ನಾಳೆ ಮಾಡು, ನಾಳೆ ಕೊಡ್ತೀವಿ ಅಲ್ಲ ನಾವು.
ನಾಳೆ ಅಲ್ಲ, ಹೌದು ನಾಳೆ ಮಾಡ್ಬಿಡ್ತೀನಿ.
ಆಯ್ತಾಯ್ತು.
ಅಲ್ಲಿ ಬೆಳಕಿನಾಗ ತೋರಿಸ್ತೀನಿ ಬರ್ರಿ.
ನೋಡ್ರಿ, ಇವತ್ತ ಏನ್ ಬರೀ ದಿನಾ ಒಂದೊಂದ್ ಎಡವಟ್ ಮಾಡ್ಕೊಳಕಂತೇವ್ರಿ.
ನಿನ್ನೆ ನಾಯಿ ಕಾಲಾಗ ಸಿಕ್ಕಂಡ
ಇನ್ನು ನೋಡಿದ್ರ ನಾಯಿ ಕಾಲಾಗ ಬೀಳ್ತಿದ್ವಿ. ಇವತ್ ನೋಡಿದ್ರ ಏನಾಗೈತೆ ಅಂದ್ರ ಜ್ಯೋತಿಗೆ ಇದಾಗೈತಿ.
ಬ್ಯಾಕ್ ಸೈಡ್
ನಮ್ಮ ಮಮ್ಮಿ ನಮ್ ಕೃಷಿ ಅವ್ರು ನಮ್ಕಿಂತ ಹಿಂದ್ ಬಂದ್ ಇಷ್ಟ್ ಲಘು ಲಘು ಹೊಂಟಾರ. ನಮ್ಮ ಮಮ್ಮಿ ಎ ಟಿ ಎಂ ಹೋಗ್ಬೇಕ್ ಬಾ.
ಏನು
ಅಲ್ಲಿ
ಕೆಲ್ಸ ಅದ ಅಂತ ಅವ್ರಿಗೆ ಎ ಟಿ ಎಂ ಒಳಗ.
ನೋಡ್ರಿ, ನಮ್ಮ ಮಮ್ಮಿ ನಮ್ ಕೃಷಿ ಜಾಯಿನ್ ಆದ್ರ ಅವ್ರು ನಮ್ಕಿಂತ ಹಿಂದ್ ರೆಡಿ ಆಗಿ ನಮ್ಕಿಂತ ಮುಂದ್ ಮುಂದ್ ಹೊಂಟ್ಬಿಟ್ಟಾರ ನೋಡ್ರಿ. ಯಾಕಂದ್ರ ಈ ಬಾತ್ ಕೋಳಿ ಇದೆ ಅಲ್ರಿ, ಬಾಳ ಮೆಲ್ಲಕ್ ನಡೀತ್ರಿ ಇದು.
ಹೌದು, ನನ್ನಂತ ನಾನಂತ ಬಿಡದಿ, ನೀವು ನೀವೇನಾರ ಅಂದ್ರೆ ನನ್ನಂತ ಟೈಮ್ನಾಗ ನೀವು
ಐವತ್ತು ರೂಪಾಯಿ ನೋಡೋನ್ ಬಿಡು, ಕತ್ಲ ಐತ್ ಬಿಡ್ರಿ, ಆಮೇಲೆ ತೋರಿಸ್ತೀನಿ.
ನಾವು ಇರ್ತೀವಿ, ನೀವು ಇರ್ತೀರಿ. ಎ ಟಿ ಎಂ ನಾಗ ಇರ್ತಾಳಂತ ಈಕಿ.
ಅಲ್ಲೇ ತಾನು ಟ್ರೈ ಮಾಡ್.
ಏ ಕೃಷು, ಎಷ್ಟು ಕಿತಿ ಬೇದಾಳ್ರಿ ನಮ್ಮ ಕೃಷವ್ವ. ಏ ಬರ್ರಿ, ಎಲ್ಲಾರು ಹೋಗಂಬರ್ರಿ, ತಾನೇ ಬರ್ತಾಳ ಬರ್ರಿ. ಅಲ್ಲೋಡು, ಏ ಬಾ ಬಾಯ್ ಬಾಯ್ ಹೋಗಂಬರ್ರಿ. ಏ ಬರ್ರಿ ಸಾವು, ಏ ಬರ್ರಿ. ಇವ್ರಿಗೆ ಹೆಲ್ಪ್ ಮಾಡಕಂತಾರ ನೋಡ್ರಿ ಇವ್ರು. ನಮ್ಮ ಮಮ್ಮಿನ ಹೋಗಿ ಎಳ್ಕೊಂಬಂದ್ಲ್ರಿ, ಅವಳು ಬರವಲ್ಲ ಅಲ್ಲಿಂದ. ಇಬ್ಬರಿಗೆ ಏನ್ ಗೊತ್ತೈತವ?
ಮುನ್ನೂರ ನಲ್ವತ್ತೇಳು ರೂಪಾಯಿ.
ಸುಳ್ಳಪಳ್ಳ ಸುಳ್ಳಪಳ್ಳ ಪೈಸೆ ತಕೊಂಡಿವಂತ ತೋರ್ಸಕಂತಾರ ಅದ್ರಳ್ದು. ಇವ್ರ ಕಾಸ್ಟ್ಯೂಮ್ ನೋಡ್ರಿ.
ವಾವ್,
ತಾತಪ್ಪ ಕೊಟ್ಟನ.
ಓಕೆ ಗೈಸ್, ಹೋಗೋಣ ಬನ್ನಿ ಗೈಸ್. ಈಗ ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗೈತಿ. ಯಾವ ಶಾಪಿಗೆ ಹೋಗ್ಬೇಕು, ಏನ್ ತಗೋಬೇಕಂತ ಗೊತ್ತಿಲ್ಲ. ನೋಡುವ, ಸೀರೆ ತಗೋಬೇಕು ಅನ್ಕೊಂಡಿದೀವಿ, ನೋಡಂ ಬರ್ರಿ. ಜ್ಯೋತು ಅಲ್ಲೇ ನೋಡ್ರಿ, ಜ್ಯೋತಿ ಫ್ಯಾನ್ಸ್ ಅಂತ. ಜೊತೆಕ ನಿಮ್ ಫ್ಯಾನ್ಸ್ ರೀ ಅಂದ್ರ ಅದಕ್ಕ ಫೋಟೋ ತಕೊಳಕ್ ಕುಂತೀವ್ರಿ. ತಕೊಳಕ್ ಕುಂತಾರ ನೋಡ್ರಿ ರೋಡ್ ಸೈಡ್. ಗಾಡಿದಾವ ಅಂದ್ರನ ತಕೊಳ್ತೀವಿ ಅಂದ್ರು. ಸೊ ಏನಂತ ಏನಂತ ಏನ್ ಕೃಷಿ? ಬುಜ್ಜು ಗುಜ್ಜು ಬುಜ್ಜು ಗುಜ್ಜು. ನಮ್ ಇವ್ರು ಬಂದಿದ್ದ ಗೈಸ್, ಬಿಟ್ಟು ಬಾ ಅಂತ ಹೇಳಿದ್ರೆ ಒಳ್ಳೆ ಬರ್ತಂತೇಳಿ ಹೋಗೇನ್ರಿ ದಬ್ಬಸಿಗೆ ಅಂದ. ಬಂದ ಎಲ್ಲಿ ಆ ಕಡೆ ಬಂದ ನೋಡ್ರಿ ನಮ್ ವೀರು. ಹೋಗಂಬರ್ರಿ. ಏನ್ ಬಂದು ಅಣ್ಣ ಬಂದ ಅಣ್ಣ ಬಂದ ನೋಡ್ರಿ. ನಾನ್ ನೋಡಿದ್ರೆ ತಮ್ಮ ಪಾಪ ಪಾಪ ಅಂತೀನಿ. ಇಲ್ಲೇ ಸಂಗೀತ ಇಲ್ಲಿ ಒಂದು ಅಂಗಡಿಗೆ ಹೋಗಕ, ಇಲ್ಲೇ ಹೋಗಕ ನನ್ ಕರ್ದ ಏನಂತ ಕೇಳ್ತಾನ್ರಿ. ನಾನ್ ನೋಡಿದ್ರೆ ನಮ್ ತಮ್ಮ ಪಾಪ ಅಂತೀನಿ. ಪಾಪ ಅಲ್ಲ ಗೈಸ್, ಪಾಪಿ ಇವನು. ಇವ್ರು ಇಲ್ಲೇ ಇದಾರೆ ನೋಡ್ರಿ. ಹಾ, ಅದಕ್ಕೆ ತಗೊಂಡಾಳ ನಿನ್ನೆ. ಹೆಂಗ್ ನೋಡಕ್ ನೋಡ.
ಬಟ್ಟೆ ಅಂಗಡಿಗೆ ಯಾಕೆ ಬಂದೀವಂದ್ರೆ ಗೈಸ್, ನಮ್ಮ ದೊಡ್ಡಮ್ಮನ ಮೊಮ್ಮಗಳು ಅಂದರೆ ನಮ್ಮ ಅಣ್ಣನ ಮಗಳದು ಫಂಕ್ಷನ್ ಇದೆ, ಅಂದರೆ ನಾರೆದಟ್ಟಿ ಅಂತ ಮಾಡ್ತಾರಲ್ಲ ಅದನ್ನು ಮಾಡ್ತಾರಂತ ನವಲಗುಂದ ಒಳಗೆ. ಸೊ ಅಲ್ಲಿಗೆ ನಾನು ಹೋಗಲ್ಲ, ಅಟ್ಲೀಸ್ಟ್ ಡ್ರೆಸ್ ಆದರೂ ಕೊಡಿಸಿ ಕಳಸೋಣ ಅಂತೇಳಿ ಅಂದ್ಕೊಂಡು ಡ್ರೆಸ್ ತೊಗೊಳಕ್ಕೆ ಬಂದೀವಿ ನೋಡ್ರಿ. ನಾವು ಸೆಲೆಕ್ಟ್ ಮಾಡಿದ್ದು ಕ್ಯಾನ್ಸಲ್ ಮಾಡಿದ್ರು ಜ್ಯೋತಿ ಸಾವಿತ್ರಿ. ರೇಷ್ಮಾಗೇನೋ ಸರ್ಪ್ರೈಸ್ ಕೊಡೋಕೆ ಏನೋ ಬಟ್ಟೆ ಹೊಲ್ಸಿದ್ರಂತ ಅಲ್ಲಿಗೆ ಹೋಗಿ ಇಸ್ಕೊಂಬರಕ್ಕೆ ಹೋಗ ಹೋದಾಗ ನಾವು ಸೆಲೆಕ್ಟ್ ಮಾಡಿದ್ದನ್ನು ಕ್ಯಾನ್ಸಲ್ ಮಾಡಿದ್ರು ನೋಡ್ರಿ. ಅಲ್ಲಿ ಓನರ್ ಮೊಮ್ಮಗಳು ಗೈಸ್ ಎಷ್ಟು ಕ್ಯೂಟ್ ಇತ್ತು ವಾಮಿಕಾ ಅಂತ, ಅದಕ್ಕೆ ಮಾತಾಡ್ಸಕಂತಿದ್ವಿ, ಮುದ್ದು ಮಾಡಕಂತಿದ್ವಿ ಗೈಸ್. ನಾವು ಯಾವಾಗಲೂ ಚೈಲ್ಡ್ಹುಡ್ಡಿಂದ ಇದೇ ಶಾಪಿಗೆ ಬರ್ತೀವಿ ಗೈಸ್, ಬಟ್ ಈಗೀಗ ಬೇರೆ ಶಾಪಿಗೆಲ್ಲ ಹೋಗಕಂತಿದ್ವಿ. ಮತ್ತು ಒಂದು ಹಂಗೆ ಬರ್ತಾಯಿದ್ವಿ ಒಂದೊಂದು ಸಲ, ಬಟ್ ರೇರ್ ಆಗಿತ್ತು. ಆಮೇಲೆ ಒಂದು ಎರಡು ಮೂರು ಸಲ ಡ್ರೆಸ್ ತೊಗೊಂಡಿದ್ವಿ, ಭಾಳ ಲೈಕ್ ಆಗಕಂತಿದ್ವು. ಸೊ ಅದಕ್ಕೆ ಡ್ರೆಸ್ ತೊಗೊಳ್ಳೋಣ ಅಂತೇಳಿ ಮತ್ತೆ ನಮ್ಮ ಚೈಲ್ಡ್ಹುಡ್ ಶಾಪಿಗೆ ಬಂದಿದ್ವಿ ನೋಡ್ರಿ.
ವ್ಲಾಗ್ನ ಬ್ಯಾನ್ ಮಾಡ್ತೀವಿ. ಅವನು ಒಂಟ್ನ ಗೈಸ್ ವ್ಲಾಗ್ ಮಾಡೋದಕ್ಕ. ನಾನು ಹ್ಮ್ ಯಾವ್ದೋ ಒಂದು ಎರಡ್ ಜೊತೆ ತಗೊಂಡಿವಿ ಡ್ರೆಸ್ ನ ಪ್ಯಾಕ್ ಮಾಡ್ತಾ ಇದಾರ ಅವರು. ಇದು ಕೃಷಿ ನೋಡಿ, ಇದು ಸೋಗ್ ಮಾಡ. ನಂಗ್ ಕೊಡು ಕೃಷಿ, ನಂಗ ಅಬ್ಬೋ ಬರ್ತಡೇ ಗಿಫ್ಟ್ ಇಲ್ಲೇ ನಾ ಅಂಗಡಿಯಾಗ ಅನ್ನ ಕೊಟ್ಟಿದ್ದೆ.
ಗೈಸ್ ಇದೇ ಡ್ರೆಸ್ ನೋಡ್ರಿ ಗೈಸ್, ಜ್ಯೋತಿ ಮತ್ತು ಸಾವು ಸರ್ಪ್ರೈಸ್ ಆಗಿ ರೇಷ್ಮಾಗ ಸ್ಟಿಚ್ ಮಾಡಿಸಿದಾರ. ಒಬ್ಬರು ಸೇಟ್ರಂತ ಸ್ಟಿಚ್ ಮಾಡ್ತಾರೆ ಗೈಸ್ ನಮ್ಮೂರಲ್ಲಿ, ಅವ್ರ ಕಡೆನೇ ಸ್ಟಿಚ್ ಮಾಡಿಸಿದಾರೆ ನೋಡ್ರಿ. ಮಸ್ತಾಗಿತ್ತು ಗೋಲ್ಡನ್ ಕಲರ್, ಅದನ್ನೇ ಬರ್ತಡೆಗೆ ಹಾಕೋಬೇಕಂತೇಳಿ ಹೊಲಿಸಿದಾರ ನೋಡ್ರಿ. ಎಷ್ಟು ಕ್ಯೂಟ್ ಐತಿ.
ಹೇಗೆ ಇದು ಇದು ಒಂದು ಇದು ಪ್ರಿಂಟ್ ಇದು ಇದು
ಅಲ್ಲೇ ಎರಡು ಒಂದೇ ಸರಿ ತಗೊಂಡ್
ಅಂದ್ರೆ ಅಲ್ಲಿ ಸಿಗುತ್ತಲ್ಲ.
ಮ್ಯಾಚಿಂಗ್ ಸೆಂಟರ್ ಒಳಗೆ.
ಚಂದ ಐತಲ್ಲ ಡ್ರೆಸ್? ಬರ್ತಡೇ ಡ್ರೆಸ್ ನೋಡ್ರಿ ಗೈಸ್, ಜ್ಯೋತಿನಾರು ಹೊಲಿಸಿದಾರ.
ನಿಮ್ಗ
ಗೈಸ್ ಅಲ್ಲಿ ಒಂದೇ ಡ್ರೆಸ್ ತಗೊಂಡ್ವಿ, ಇಲ್ಲಿ ಇನ್ನೊಂದು ತಗೊಂಡ್ರಾಯ್ತು ಅಂತ ಇಲ್ಲಿ ಬಂದಿದೀವಿ ನೋಡ್ರಿ. ಇಲ್ಲೇ ರೋಡ್ ಸೈಡ್ ಇರೋದು ಇದು. ಗೈಸ್ ಆಕಿ ಸ್ಟೈಲ್ ನೋಡ್ರಿ ಗೈಸ್, ಆಕಿ ಆಟಿಟ್ಯೂಡ್ ನೋಡ್ರಿ. ಬರೀ ಎಲ್ಲೋದ್ರ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುಂದಿರ್ತಾಳ. ಕೃಷಿಯು ಹಂಗೆ ಮಾಡಮ್ಮ, ಕಾಲ್ ಮೇಲೆ ಹಾಕಮ್ಮ. ಕೃಷಿ ಹೆಂಗ್ ಕುಂತಿದ್ದಿ ಈಗ ಸ್ಟೈಲ್ ಆಗಿ ಕೂಡಮ್ಮ.
ಹೆಂಗ ಹೈಟ್ ಅದ? ಹೈಟ್ ಇಲ್ಲ ಒಂಬತ್ತು ವರ್ಷ ಹೈಟ್.
ಸೂಪರ್ ಸೂಪರ್.
ಮಾಡ್ ಮಮ್ಮಿ ಮಾಡು. ಹಂಗಿಲ್ಲ ಅಲ್ಲ, ನಾನ್ ಹೆಂಗ್ ಮಾಡ್ತೀನಿ ತೋರ್ಸು, ಹೆಂಗ್ ಮಾಡ್ತಾ
ನೋಡ್ರಿ ಇಲ್ಲಿ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಏನ್ ಕೋತಿ ಕೋತಿ ಆಟ ಮಾಡಕಂತ. ನೀ ಮಾಡ.
ಮಾಡ್
ಎರಡು ಕೋತಿಗಳು ಸೇರವ ಗೈಸ್. ಮಾಡ
ಮಾಡ್ ಕನ್ನಡಿಗ್ ಮಾಡ್ ಮಮ್ಮಿ, ಕನ್ನಡಿಗ್ ಮಾಡು.
ಕುತ್ತು ಕುತ್ತಿ.
ಅಲ್ಲೋಡು ಮಮ್ಮಿ, ಮಮ್ಮಿ ನೋಡು ನಾನ್ ಹೆಂಗ್ ಮಾಡ್ತ ನೋಡು, ನಾನ್ ಹೆಂಗ್ ಮಾಡ್ತ ನೋಡು.
ನಾನು ಕಾಣ್ತಾ ಇದೀನಿ ನೋಡ.
ಅಕ್ಕ ಗೋನ್ ಹೆಂಗ್ ಅಳ್ಗಾಡಿಸ್ತಾಳ.
ನಾನ್ ನೋಡ್ ಹೆಂಗ್ ಕಾಣಕತ್ತೀನಿ. ನಾ ನೋಡು ಅಂಡಾಳಮ್ಮ ಕಂಡ ಕಾಣಕತ್ತೀನಿ ಗೈಸ್. ಇನ್ನು ಒಂದು ಮಂತ್ ಗೈಸ್ ಇದೇ ಲುಕ್ ಇರುತ್ತ, ಬೇಜಾರ್ ಮಾಡ್ಕೋಬೇಡಿ.
ಇಷ್ಟ ಇಲ್ಲ ಅಂದ್ರೆ ನೋಡ್ಬೇಕ ಹಂಗಲ್ಲ, ಜಸ್ಟ್
ನೋಡ್ರಿ ಕಿತಾಪತಿ ಹೆಂಗಸ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಬುಡ್ಕೋಬೇಡ.
ಕಿತಾಪತಿ ಹೆಂಗಸ್ರೆ
ಅಲ್ಲಿ ಕಿತಾಪತಿ ಮಾಡಕಂದಿಲ್ಲ ಮಮ್ಮಿ. ನಾ ನೋಡ್ರಿ ಇವತ್ತೇನ್ ತಗೊಳಲ್ಲ ಗೈಸ್, ಒಂದ್ ತಾಸ ಆತ ಇಲ್ಲಿ ಬರೋಬ್ಬರಿ. ಈಗ ಮೂರು ಡ್ರೆಸ್ನ ಸೆಲೆಕ್ಟ್ ಮಾಡಿದಾರ. ನಮ್ಮ ಅಣ್ಣನ ಮಗಳದ ನಾರಿದಟ್ಟಿ ಇದೆ ಗೈಸ್, ಅದಕ್ಕೋಸ್ಕರ ಇದು ಒಂದು, ಇದು ಒಂದು, ಇವೆರಡೇ ಅನ್ಸುತ್ತ. ಇದು ಕೃಷ್ವಿಗೆ. ಹೇ ಲಾಕ್ ಲಾಕ್ ಮಾಡ್ಕೊಳಕಂತಳ್ಳಿ. ಏ ಏ ಅಣ್ಣ ಬಾ ಇಲ್ಲಿ. ಗೈಸ್ ಬರೋಬ್ಬರಿ ಒಂದ್ ತಾಸ ಆಯ್ತು ಗೈಸ್. ಒಂದ್ ಕೆಲಸ ಮಾಡಕ್ ಒಂದ್ ತಾಸ್ ಮಾಡ್ಯಾರ ಅವ್ರು, ಅದು ಬ್ಯಾಡ ಇದು ಬ್ಯಾಡ ಅಂತೇಳಿ. ಇಂತ ಚಲೋ ಇರೋ ಶಾಪ್ನಾಗ ಗೈಸ್ ನೋಡ್ರಿ ನೂರ ಒಂದನೇ ಶಾಪ್ ಇದೆ. ತಲೆ ತಿರುಗಿ ಅಲ್ಲೊಂದ್ ಶಾಪ್ ಹೋಗಿದ್ವಿ. ರೇಟ್ ಮಾತ್ರ ಮೂರ್ ಸಾವಿರ ಅಂತ ನಾಲ್ಕ್ ಸಾವಿರ ಅಂತ ಐದ್ ಸಾವಿರ ಇರ್ಬೇಕೊಂದ್ ರೇಂಜ್. ಯಾವ್ದೋ ಹೋಲ್ಸೇಲ್ ಅಂಗಡಿ ಗೈಸ್, ನಮ್ಮೂರಲ್ಲಿ ಚೆನ್ನಾಗೈತಿದೆ, ಚೆನ್ನಾಗಿರ್ತವೆ ಇಲ್ಲಿ. ನೋಡುವ ಬನ್ನಿ ಗೈಸ್ ಹೇಗಿದೆ ಅಂತ. ಈ ಸರ್ಪ್ರೈಸ್ ಕೊಡ್ಬೇಕಂತ ಬಂದ ಬಿಟ್ಟಾಳ್ರಿ ಆಕೆ. ಹಾಗೆ ಏನನ್ನ ತಗೊಂಡ್
ಸರ್ಪ್ರೈಸ್ ತಗೊಂಡ ಬಂದ್ಬಿಟ್ಟ.
ಹಿಂದ್ ಬಂದ್ಬಿಟ್ಟು ಸರ್ಪ್ರೈಸ್ ಕೊಡಕಿಲ್ಲ ಬಿಡಕಿಲ್ಲ, ಒಳ್ಳೆ ಬರಕನಿಲ್ಲ ನಮಗ್ ದಾರಿ, ಅದಕ್ಕ ಸುಮ್ಮ ಆಕೆ ಮುಂದನ ತಗೊಳಕ್ ಬಂದ್ಬಿಟ್ಟಿವಿ.
ನಾ ನೋಡ್ರಿ ಡಾನ್ಸ್.
ಎಗ್ರ ಎಗ್ರ ಆಕಿ ಇಂಥ ಬೆಡ್ ಇದ್ರೆ ಗಣ ಖುಷಿ ಅಂತೆ.
ಮಮ್ಮಿ ಮಮ್ಮಿ ಹಿಂಗ್ ಮಾಡ.
ಹ್ಮ್ ಫುಲ್ ಜೋಶ್ನಾಗ ಅಡ್ಡಾಡಕಂತಾಳೆ. ಶಾಪಿಂಗ್ ಮುಗಿಸಿದ್ವಿ. ಏನೋ ಬ್ಲಾಂಕೆಟ್ ಏನೋ ತಗೊಂಡ್ವಿ, ನಮ್ಮ ಮಮ್ಮಿಗ್ ಸೀರೆ ತಗೊಂಡ್ವಿ. ಇಲ್ಲಿ ನೋಡ್ರಿ ಈಕಿ ನಾವ್ ಗೋಬಿ ಆರ್ಡರ್ ಮಾಡಿವಿ. ಇಲ್ಲ ನಂಗ್ ಗೋಬಿನೇ ಇರ್ಲಿ, ಎದಕ್ಕ ಕಚೂರಿ ಒಲ್ಲೆ ಅನ್ಸಕಂತೈತಿ. ಹ್ಮ್ ಹೌದೇನು? ಇರ್ಲಿ ಬಿಡು. ಗೋಬಿ ಆರ್ಡರ್ ಮಾಡಿದ್ವಿ, ಇವ್ರು ಏನೇನೋ ಮಾಡಿದಾರ. ಎಷ್ಟ್ ನೋಡ್ರಿ ಗೋಬಿ ಎಷ್ಟು ಚಂದ ಕಾಣಕಂತದ. ಹ್ಮ್ ಈಕಿ ನೋಡ್ರಿ ಸರ್ವರ್ ಆಗ್ಯಾಳ, ಎಲ್ಲಿ ಹೋದ್ರಿ ಈಕಿದ ಕೆಲಸ ಇದ. ಅವ್ರಲ್ಲೇ ಕುಂತಿದಾರ. ಚೆನ್ನಾಗಿರ್ತಾವ ಗಾಯ್ಸ್ ಇಲ್ಲಿ. ಈಗ ನೋಡ್ಚಿ ಚೇರ್ ತರಕ್ ಹೋಗ್ಯಾಳ, ಯಾಕಂದ್ರ ಟೈಮ್ ಆಗ್ಬಿಡೈತಲ್ಲ, ಎಂಟೂವರೆ ಆಗೈತಿ. ಈಕಿ ಫೇವ್ರೇಟ್ ಜಾಗನ ಇದು? ಕೃಷಿ ಫೇವ್ರೇಟ್ ಅನ್ನ ಜಾಗ? ಕೃಷಿ ಏನಿದು?
ಇದೇನ ಪೂನಿ ಅಂತ.
ಪೂನಿ.
ಪಾನಿಪುರಿ
ಓಕೆ, ತಿನ್ನೋಣ ಬನ್ನಿ ಗಾಯ್ಸ್. ಇವಾಗ ಟೈಮ್ ಎಷ್ಟಾಗೈತಪ್ಪ ಅಂತಂದ್ರ ಇವತ್ತು ಟೈಮ್ ಎಷ್ಟಾಗಿದೆ ಅಂದ್ರೆ ಹನ್ನೊಂದು ಐವತ್ತು ನಾಲ್ಕು ಆಗೈತಿ. ಒಂದು ಸಿಕ್ಸ್ ಮಿನಿಟ್ಸ್ ನಮ್ಮ ರೇಷನ್ ಬರ್ತಡೇ. ಸೊ ಯಾವ್ದು ಏನಲ್ಲ, ಜನವರಿ ಟೆನ್ ಅಲ್ಲ, ಜನವರಿ ಟೆನ್ ಆಗುತ್ತೆ ಇವಾಗ. ಬನ್ನಿ ಗೈಸ್, ನಮ್ಮ ರೇಷ್ಮಾ ಗೊತ್ತಿಲ್ಲ ನಾವು ಕೇಕ್ ತೊಗೊಂಬಂದಿದ್ದೀವಿ, ಆಕಿ ಗೊತ್ತಾಗ್ಲಾರ್ದಂಗೆ. ಬನ್ನಿ, ಆಕಿ ರಿಯಾಕ್ಷನ್ ಹೆಂಗಿರುತ್ತಂತ ನೋಡೋಣ ಬನ್ನಿ. ಅವಾಗಿಂದ ಹೇಳಕಂತೀನಿ ಗೈಸ್, ಕಿವ್ಯಾಗ ಹಾಕಿಲಾರ್ದ ಎಡಿಟಿಂಗ್ನಾಗ ಬ್ಯುಸಿ ಅದಾರ. ಕನ್ನಡ ಸಾಂಗ್ಸ್ ಅಂತಂತ ಅಂತ ಅವ್ಯಾವ ಕನ್ನಡ ನಾಡಿನ ಜೀವನದಿ ಸಾಂಗ್ ಬಂದೈತಿ.
ಏ ಅಲ್ಲವ ಏ
ಓಕೆ ಬನ್ನಿ ಗೈಸ್, ಇನ್ನು ಫೈವ್ ಮಿನಿಟ್ಸ್ ಗೊತ್ತಿಲ್ಲ, ಬರ್ರಿ ತೋರಿಸ್ತೀನಿ ಹೇಗಂತ ಹೇಗಿರುತ್ತ ಅಂತ. ಹೇ ಬಾ ಸಾವಿ.
ಅನ್ಸುತ್ತ ಏನು ಗೊತ್ತಿಲ್ಲ, ಆಕಿಗೆ ಒಮ್ಮೊಮ್ಮೆ ಗೆಸ್ ಮಾಡಕ್ಕಾಗಲ್ಲ. ನಮಗೇನು ಸರ್ಪ್ರೈಸ್ ಕೊಡ್ತಾರಂದ್ರ ಮುಂಚೆಗೆ ಗೆಸ್ ಮಾಡ್ಬಿಟ್ಟಿರ್ತೀನಿ ನಾನು, ಇದೇ ಕೊಟ್ಟಿರ್ತಾರ ಅಂತ ಹೇಳಿ.
ನೀನ್ ಚಾಲಾಕ್ಯವ, ನೀನ್ ಸಣ್ಣಕೇನ? ಸಣ್ಣಕ್ಕೆ ಅಂದ್ರೆ ಹೇಳ್ಬೋದಿತ್ತು ನನ್ನ.
ನಾನು ಇದ್ರ ಮುಂದೆ ಇಡೋದು ಎಲ್ಲಿ ಇಟ್ಟೆ?
ಏ ಅದು ಲೈಟ್ರ್ ಎಲ್ಲ ಕಡಿಪಟ್ಟಣ ತೊಗೊಂಬರ್ರಿ, ಬೇಗ ಬನ್ನಿ. ಎಸ್, ಏನೋ ಸ್ಪಾರ್ಕಲ್ ಏನೋ ಮಿಸ್ ಆಗೈತೆ ಅಂತ.
ಇಟ್ಟು ಮ್ಯಾಚ್ ಬಾಕ್ಸ್ ತಗೊಂಬರೋಗ.
ಸರ್ಪ್ರೈಸ್ ಗರ್ಪ್ರೈಸರ್. ಈ ಮ್ಯಾಚ್ ಬಾಕ್ಸ್ ಅಂತ ಹೋಗ್ರಿ. ಸಣ್ಣ ಹುಡ್ರಿಗೆ ಹೇಳ್ದಂಗೆ ನಂಗೆ ಹೇಳ್ತಾರೆ ಗೈಸ್. ಅವಾಗಿಂದ ಹೋಟೆಲ್ ಇದ್ದಾಕಿ
ಇಲ್ಲ ದೀಪನಾದ್ರೆ
ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಗೊರಕೆ ಹೊಡ್ಯಾಕತ್ತಾರ
ಅಯ್ಯೋ ನೋಡ್ರಿ ಇವ್ರು ಎಷ್ಟು ಸರ್ಕಸ್ ಮಾಡಕಂತಾರ. ಆಕೆಗೆ ನೋ ಐಡಿಯಾ. ನಾವೇನ್ ಜೋರಾಗಿ ಮಾಡಕಂತಿಲ್ಲ, ಜಸ್ಟ್ ಸಿಂಪಲ್ ಆಗಿ.
ಅಲ್ಲ. ಇದು ಕಡಿಪಟ್ಟೆ ಸಿಗ್ಲಾರ್ದಕ್ಕ ದೀಪ ಹಚ್ಕೊಂಡ್ ಬಂದೆ ಗ್ಯಾಸ್
ಅಯ್ಯೋ ಚಳಿ
ಚಳಿ.
ಕೇಳ್ಸತ್ರಿ ಆಕೆಗೆಲ್ಲ. ನಾಯಿನು ವಿಶ್ ಮಾಡಕುಂತೈತಿ. ಇನ್ನು ಒಂದ್ ಮಿನಿಟ್ ಆಯ್ತು ಅಷ್ಟೆ. ಏ ಮೆಲ್ಕಾಶಿ
ಲೈಟ್ ಹಾಕ್ಲ, ಲೈಟ್ ಹಾಕ್ಲಿ.
ಹ್ಯಾಪಿ ಬರ್ಡೇ ಅಕ್ಕ. ಕರೆಂಟ್ ಇಲ್ಲ.
ಅಕ್ಕ happy birthday.
Happy birthday ರೇಷ್ಮಾ.
Reshma happy birthday.
Happy birthday.
Happy birthday ಲೇ.
ಆಗೈತಲ್ಲ, ಆಗಿರ್ಲಿಲ್ಲ. Happy birthday.
Happy birthday ರೇಷ್ಮಕ್ಕ.
Happy birthday ಅಕ್ಕ.
ಇವ್ ನೋಡಿ, ಇವನ ಕಳ್ಳ ಮಕ್ಕಳ ಮಕ್ಕಳ.
ನಾವ್ ಮ್ಯಾಚ್ ಹೋಗಿ
ಯಾರು ಬಂದ್ರ ಎಲ್ಲಿ ಗೊತ್ತಾಗಲ್ಲ ನಂಗೆ ಒಂಥರ.
ಫ್ಲಾಶ್ ಆಫ್ ಮಾಡಿ.
ಅಲ್ಲ, ಗಡ್ಡಿ ಪಟ್ನ ಸಿಗ್ಲಾರ್ದ ಗ್ಯಾಸ್ ಹಚ್ಚಿ ದೀಪ ಹಚ್ಚಿ.
ಐಫೋನ್
ಹಂಗ ಅನ್ಸುತ್ತಾಳೆ ಅವು. ಏನ್ ಅದನ್ನ ಇಪ್ಪತ್ನಾಲ್ಕು ಸಲ ಜಲ್ದಿ ಮಕ್ಕೊಂಬಿಟ್ಟು ನಾ ಎದ್ದಾಳ ಅಂತ ಮಾಡೀವಿ.
ಹೌದು, ಗುಳಿಗೆ ಹಾಕೊಂಡಿದ್ನಲ್ಲ. ಇಲ್ಲ, ಅದೆಷ್ಟು ಮಬ್ಬು ಬರಕತ್ತೈತಿ. ಫಸ್ಟ್ ಟೈಮ್ ಕಟ್ ಮಾಡಕತ್ತೀನಿ ಅನ್ಸತ್ ನಾ ಹನ್ನೆರಡು ಗಂಟೆ.
ಏ
ಹೇಳ್ರಿ.
ಟಾರ್ಚ್ ಹಾಕಲೆ.
Happy birthday,
Day to you, happy birthday to you, happy birthday to you.
happy birthday Reshma.
ಕನಸ್ನ್ಯಾಗ ಮಾಡಿ ಎಲ್ಲಿ ರೇಷ್ ಇದನ್ನ
Sparkler ಅಚ್ಚ.
ಬಡ ಬಡ ಕೇಕ್ ಕಟ್
ಯಾವಾಗ ಹೋತಾರ ಅಂತ ನಿಂತ.
ನಾನು ಬರ್ತೀನಿ.
ಇವ ಕೈ ಎಲ್ಲ ಶೇಕ್ ಆಗಕಂತವ ಚಳಿಗೆ.
ಅದು ಅಪ್ಪಾಜಿ.
ಇವ ಟಬ್ ಬಂದಿಟ್ಟ. Happy birthday to you, happy birthday to you.
ಹಿಂಗ್ ಮಾಡಿ ಹಿಂಗ ಹಿಂಗ. ದಿನ ಮಾಡ್ತೀನಿ ಇದ್ದಿ.
ಇಲ್ಲ, ಗುಳಿಗೆ ಹಾಕೊಂಡಿನಲ್ಲ, ಹೋಗೇ ಬಿಟ್ಟಿನಿ ನಿದ್ದೆ. ನೀವು ಬಂದ್ರೆ ನೋಡಿ ಒಂಥರ ಯಾರ ಜಗಳಾಡಕ್ ಬಂದ್ರೆ ಏನ್ ಆಗಕತ್ತೈತೆ ಅಂತ ಗೊತ್ತಾಗವಲ್ದು.
ಊಟ ಬರ್ತಡೆ.
ಓಕೆ, ಮಲಗಿಕೊಳ್ಳಿ. ಬಂದಿಲ್ಲ ತಿನ್ನ. ಅವ್ರ ಹಸ್ಬೆಂಡ್ ಬರ್ತಾರೆ, ಇನ್ನೂ ಬಂದಿಲ್ಲ.
Happy birthday,
ರೇಷ್ಮಾ ಹೂವ
happy birthday.
ಇದು ನೋಡಿ, ಕೆಲ್ಸಕ್ಕೆ ಬಲಾರ್ದ ಎದ್ದು ಬರವಲ್ತ ಒಂದಿಟ್ಟ.
ಇದು ಎದ್ದಿರ್ತಂತ ನಾವು.